ಇದೆಲ್ಲ ಸ್ವಲ್ಪ ಅಡ್ಜಸ್ಟ್ಮೆಂಟ್ ಇದೆ, ಹಾಗಾಗಿ ಅವರೆಲ್ಲ ಏನು ಅನ್ನಲ್ಲ ನಮಗೆ.
ಅದೆಲ್ಲಿ ತರ್ತೀರ ಶಕ? ಏ.
ಇಲ್ಲಿ ನಾವು ಗ್ರಾಮಸ್ಥರು ಬಂದಿರೋದು ಯಾಕೆಂದ್ರೆ ನಿನ್ನೆ ಸುರಿದಂತ ಗಾಳಿ ಮಳೆ ಆಯಂಕಲ್ಲಿಗೆ ಎರಡು ನಿಂಬೆ ಮರಗಳು ನಮ್ಮ ಸೆಕ್ರೆಟರಿ ಮುಂಡಪ್ಪರು ಅಶೋಕರವು ಮರಗಳು ನಮ್ಮ ವಾಸು ಹಾಕಿದ್ನಂತೆ ತಂದು. ವಾಸು ಹಾಕಿರ್ತಕ್ಕಂತ ಕುಮಾರ್ ಹೇಳಪ್ಪ ಮಾತಾಡ ಅಲ್ಲಿಂದಾನೆ ಮಾತಾಡ.
ಬಹಳ ಒಳ್ಳೆ ತಳಿ ತಂದು ಹಾಕಿದ್ದಾರೆ, ಬಹಳ ತುಂಬಾ ನಿಂಬೆಕಾಯಿ ಬಿಟ್ಟಿದ್ದಾವೆ,
ವಾಸು ತಿಪ್ಟೂರಿಂದ ಎರಡು ಸಸಿ ತಂದು ಕೊಟ್ಟವನ್ನ ಅಶೋಕ ಹಾಕಿದಾನೆ. ಇವು ಒಂದ್ 5-6 ವರ್ಷದಲ್ಲಿ ಸಾವಿರಾರು ಕಾಯಿ ಬಿಟ್ಟಿದಾವ್ ನೋಡಿ,
ಬಹಳ ತುಂಬಾ ಚೆನ್ನಾಗಿ ಬಿಟ್ಟಿದ್ದಾವೆ.
ಕಾಯಿ ಬಿಟ್ಟಿದಾವೆ ನೋಡಿ, ಎಷ್ಟು ಕಾಯಿ ಬಿಟ್ಟತ್ ನೋಡ್ರಿ ಇದು ಬಿಟ್ಟಂತ.
ಆ ಕಡೆ ಕುಡ್ಕಂತ ಮತ್ತೆ.
ಎರಡು ನಿಂಬೆ ಮರಗಳು ನೋಡಿ ಇಲ್ಲಿ ಬಿದ್ದಿರ್ತಕ್ಕಂತ ನಿಂಬೆ ಕಾಯಿಗಳಿವು.
ಈ ಕಡೆ ಕೊಡ್ಲ ಕವಿಯ ಕವಿಗೆ ಹಾಕಿ.